ಓಂ ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ. ಓಂ ಸಾಯಿರಾಮ್. ನನ್ನ ಪ್ರೀತಿಯ ಮಗುವೆ, ಈ ಸಂದೇಶ ಇಂದು ನಿನ್ನ ಮುಂದೆ ಬಂದಿದೆ ಎಂದರೆ ಇದು ಕಾಕತಾಳೀಯವಲ್ಲ. ಇದು ನಿನ್ನ ಕಣ್ಣೀರು ಒರೆಸುವ saibaba ಮತ್ತು ಮಹಾಲಕ್ಷ್ಮಿ ಒಂದಾಗಿ ನಿನ್ನ ಮನೆಗೆ ಬಂದಿರುವ ಶುಭ ಸಂಕೇತ. ಯಾರು ನಿನ್ನನ್ನು ಅರ್ಥ ಮಾಡಿಕೊಳ್ಳದಿದ್ದರೂ ಪರವಾಗಿಲ್ಲ, ನಿನ್ನ ಒಳಗಿನ ಒಂಟಿತನ ಮತ್ತು ಹಣದ ಹತಾಶೆ ನನಗೆ ತಿಳಿದಿದೆ. ಈ ದಿವ್ಯವಾಣಿಯನ್ನು ಪೂರ್ಣವಾಗಿ ಆಲಿಸು. ನಿನ್ನ ಕಷ್ಟದ ದಿನಗಳಿಗೆ ಇಂದೇ ಅಂತ್ಯ ಹಾಡುತ್ತಿದ್ದೇನೆ ನನ್ನ ಮಗುವೆ. ಹಣದ ಕಷ್ಟ ಮತ್ತು ಸಾಲದಿಂದ ಮುಕ್ತಿ ನೀಡುತ್ತಿದ್ದೇನೆ ಮಗುವೆ. ಸಾಲದ ಸುಳಿಯಲ್ಲಿ ಸಿಲುಕಿ ನಿನ್ನ ನೆಮ್ಮದಿ ಹಾರಿ ಹೋಗಿದೆ. ಸಾಲಗಾರರ ಕಾಟ ಮತ್ತು ಅವಮಾನಗಳಿಂದ ನೀನು ಕುಗ್ಗಿ ಹೋಗಬೇಡ. ನಿನ್ನ ಅಸಹಾಯಕತೆಯನ್ನು ಕಂಡು ನಗುವವರಿಗೆ ನಾನೇ ಉತ್ತರ ನೀಡುತ್ತೇನೆ. ಅಡವಿಟ್ಟ ನಿನ್ನ ಬಂಗಾರ ಬಿಡುಗಡೆಯಾಗುವ ಕಾಲ ಬಂದಿದೆ. ಬರಬೇಕಿದ್ದ ಹಳೆಯ ಬಾಕಿ ಹಣ ಮತ್ತು ಸ್ಥಗಿತಗೊಂಡಿದ್ದ ಬ್ಯಾಂಕ್ ಲೋನ್ ಈಗ ಅಡೆತಡೆಗಳಿಲ್ಲದೆ ನಿನ್ನ ಕೈ ಸೇರಲಿವೆ. ದಾರಿದ್ರ್ಯವು ನಿನ್ನ ಮನೆಯಿಂದ ಹೊರಬಿದ್ದು ಸಮೃದ್ಧಿಯ ಲಕ್ಷ್ಮಿ ನಿನ್ನ ಮನೆಯ ಹೊಸ್ತಿಲನ್ನು ದಾಟಿ ಒಳಗೆ ಬರುತ್ತಿದ್ದಾಳೆ. ಉದ್ಯೋಗ ಮತ್ತು ವ್ಯಾಪಾರದಲ್ಲಿ ಅಭಿವೃದ್ಧಿಯಾಗುತ್ತದೆ. ನಿನಗೆ ಅರ್ಹವಾದ ಕೆಲಸ ಸಿಗದೆ ಎದುರಿಸಿದ ಅವಮಾನಗಳಿಗೆ ಈಗ ಗೌರವವಾದ ಉತ್ತರ ಸಿಗಲಿದೆ. ನಿನ್ನ ವೃತ್ತಿ ಜೀವನದಲ್ಲಿ ಉನ್ನತ ಸ್ಥಾನ ಲಭಿಸಲಿದೆ. ನಷ್ಟದಲ್ಲಿದ್ದ ನಿನ್ನ ವ್ಯಾಪಾರ ಕುದುರಲಿದ್ದು, ಅಂದರೆ ಲಾಭದ ಹಾದಿ ಸುಗಮವಾಗಲಿದೆ. ಯಾರು ನಿನ್ನನ್ನು ನಿರ್ಲಕ್ಷ್ಯ ಮಾಡಿ ಸೋಲಿಸಲು ಸಂಚು ಹೂಡಿದ್ದರೋ ಅವರ ಎದುರಿಗೆ ನೀನು ಸೂರ್ಯನಂತೆ ಪ್ರಕಾಶಿಸುತ್ತೀಯ ಮಗುವೆ. ಸ್ವಂತ ಮನೆ, ಆಸ್ತಿ ಮತ್ತು ಕುಟುಂಬದ ಸುಖ ಎಲ್ಲವೂ ನಿನಗೆ ಪ್ರಾಪ್ತಿಯಾಗಲಿದೆ. ನಿನ್ನ ಬಹಳ ದಿನಗಳ ಕನಸಾದ ಸ್ವಂತ ಮನೆಯ ವಿಘ್ನಗಳು ದೂರವಾಗಲಿವೆ. ನಿನ್ನ ಹಿರಿಯರ ಆಸ್ತಿ ಅಥವಾ ಹೊಲಗದ್ದೆಯ ವಿವಾದಗಳು ಬಗೆಹರಿದು ನಿನಗೆ ನ್ಯಾಯ ಸಿಗಲಿದೆ. ನಿನ್ನ ಸಂಸಾರದಲ್ಲಿ ಅಶಾಂತಿ ತಂದವರೇ ದೂರ ಸರಿಯುತ್ತಾರೆ. ನಿನ್ನ ಗಂಡ, ಹೆಂಡತಿ ಮತ್ತು ಮಕ್ಕಳು ಪ್ರೀತಿಯಿಂದ ಬಾಳುವಂತೆ ಮಾಡಿ ನಿನ್ನ ಮನೆಗೆ ನಾನು ಶಾಶ್ವತ ನೆಮ್ಮದಿಯನ್ನು ನೀಡುತ್ತೇನೆ. ನಿನ್ನ ಶತ್ರುಗಳ ಪರಾಜಯವಾಗುತ್ತದೆ ಮತ್ತು ರಕ್ಷಾ ಕವಚ ಏರ್ಪಡುತ್ತದೆ. ನಿನ್ನ ಏಳಿಗೆ ಕಂಡು ಅಸೂಯೆ ಪಡುವವರ ಬಗ್ಗೆ ಚಿಂತಿಸಬೇಡ. ನೀನು ಓಂ ಸಾಯಿರಾಮ್ ಮತ್ತು ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಎಂದು ಸ್ಮರಿಸಿದಾಗ ನಿನ್ನ ಸುತ್ತ ಒಂದು ಅದೃಶ್ಯ ರಕ್ಷಣಾ ಕವಚ ನಿರ್ಮಾಣವಾಗುತ್ತದೆ. ನಿನ್ನ ಮೇಲೆ ದ್ವೇಷ ಸಾಧಿಸಿದವರೇ ನಿನ್ನ ಸಾಧನೆ ಕಂಡು ಬೆರಗಾಗುವರು. ನಿನ್ನ ಮೌನವೇ ಅವರಿಗೆ ದೊಡ್ಡ ಶಿಕ್ಷೆಯಾಗಲಿದೆ. ಮುಂದಿನ 7 ದಿನಗಳ ಅದ್ಭುತ ಸಂಕೇತವೇನೆಂದರೆ ಮಗುವೆ, ಇಂದಿನಿಂದ ಮುಂದಿನ 7 ದಿನಗಳನ್ನು ಬಹಳ ಜಾಗರೂಕತೆಯಿಂದ ಗಮನಿಸು. ಒಂದು ಸ್ಪಷ್ಟ ಸಂಕೇತ ನಿನಗೆ ಸಿಗಲಿದೆ. ಅದು ಒಂದು ಫೋನ್ ಕರೆ, ಕನಸು ಅಥವಾ ಅನಿರೀಕ್ಷಿತ ಧನಾಗಮನದ ರೂಪದಲ್ಲಿರಬಹುದು. ಇದು ನಿನ್ನ ಜೀವನದ ಹೊಸ ಅಧ್ಯಾಯಕ್ಕೆ ನಾಂದಿ ಹಾಡಲಿದೆ. ಮಗುವೆ, ನಂಬಿಕೆ ಇಡು. ಭಿಕ್ಷೆ ಬೇಡುವವನನ್ನು ದಾನಿಯನ್ನಾಗಿ ಮಾಡುವ ಶಕ್ತಿ ಈ ಸಾಯಿ ಲಕ್ಷ್ಮಿಯರಿಗಿದೆ. ಹಳೆಯ ನೋವುಗಳನ್ನು ಕೊಡವಿ ಹಾಕಿ ಭವಿಷ್ಯದ ಪ್ರಕಾಶದತ್ತ ಹೆಜ್ಜೆ ಇಡು. ನಾನು ನಿನ್ನ ಕೈ ಬಿಡುವುದಿಲ್ಲ. ಈಗಲೇ ಭಕ್ತಿಯಿಂದ ಕೈ ಜೋಡಿಸಿ ಮನಸಾರೆ ಒಮ್ಮೆ ಹೇಳಿ, ಓಂ ಸಾಯಿರಾಮ್, ಓಂ ಶ್ರೀ ಮಹಾಲಕ್ಷ್ಮೀ ನಮಃ. ನನ್ನ ಜೀವನದ ಸಕಲ ಹೊಣೆ ಈಗ ನಿನ್ನ ಪಾದಗಳಿಗೆ ಅರ್ಪಿತವಾಗಿದೆ ಅಂತೇಳಿ ಒಮ್ಮೆ ಪ್ರಾರ್ಥಿಸಿ. ನಿನ್ನ ನಂಬಿಕೆಯೇ ನಿನ್ನ ಉದ್ಧಾರಕ್ಕೆ ದಾರಿ. ಸಾಯಿ ಲಕ್ಷ್ಮಿ ನಿನ್ನೊಂದಿಗಿದ್ದಾರೆ. ಲಕ್ಷ್ಮಿ ನಿನ್ನ ಮನೆಯಲ್ಲಿದ್ದಾಳೆ. ನಿಮ್ಮ ನಂಬಿಕೆಯೇ ನಿಮ್ಮ ಉದ್ಧಾರಕ್ಕೆ ದಾರಿಯಾಗಲಿದೆ. ಸಾಯಿ ಲಕ್ಷ್ಮಿಯ ಕೃಪೆ ಸದಾ ನಿಮ್ಮ ಮೇಲಿರಲಿದೆ. ಭೂತಕಾಲದ ನೋವನ್ನು ಮರೆತು ಭವಿಷ್ಯದ ಸಮೃದ್ಧಿಯತ್ತ ಹೆಜ್ಜೆ ಇಡು ಮಗುವೆ. ಮಹಾಲಕ್ಷ್ಮೀ ದೇವಿ ಸಮೃದ್ಧಿಯು ನಿನ್ನ ಜೀವನದಲ್ಲಿ ಶಾಶ್ವತವಾಗಿ ನೆಲೆಗೊಳ್ಳುತ್ತದೆ. ಈ ಅದ್ಭುತ ಸಂದೇಶವನ್ನು ಪಡೆಯಲು ಓಂ ಸಾಯಿರಾಮ್, ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಎಂದು ಕಮೆಂಟ್ ಮಾಡು.
ಮಗುವೆ, ಈ ರೀತಿಯಾಗಿ ಸಣ್ಣದೊಂದು ಪರಿಹಾರ ಮಾಡಿಕೋ. ಇದರಿಂದ ನಿನ್ನ ಹಣದ ಸಮಸ್ಯೆಯು ಸುಲಭವಾಗಿ ಬಗೆಹರಿಯುತ್ತದೆ. ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ನಾಗದೇವರ ಆರಾಧನೆ ಮಾಡು. 9 ಸೋಮವಾರಗಳು ನಾಗದೇವರಿಗೆ ಪೂಜೆ ಅರ್ಚನೆಯನ್ನು ಮಾಡುವುದು ಬಹಳನೇ ಮುಖ್ಯವಾಗಿದೆ. ಮಂಗಳವಾರದಂದು ದೇವಸ್ಥಾನಕ್ಕೆ ಅರ್ಧ ಕೆಜಿ ತೊಗರಿಬೇಳೆ ಅಥವಾ ನಿರ್ಗತಿಕರಿಗೆ ಕೆಂಪು ಬಣ್ಣದ ಬೆಡ್ಶೀಟ್ ಅನ್ನು ದಾನ ಮಾಡು. 9 ದೀಪಗಳನ್ನು ಹಚ್ಚಿ ನೀರಿನಲ್ಲಿ ತೇಲಿ ಬಿಡುವುದರಿಂದ ನಿನ್ನ ಜೀವನದ ಸಕಲ ಬ್ಲಾಕೇಜ್ಗಳು ನಿವಾರಣೆಯಾಗುತ್ತದೆ. ಮಹಾಲಕ್ಷ್ಮಿ ಅಂದರೆ ಶ್ರೀ ಸಾಯಿ ಮಹಾಲಕ್ಷ್ಮಿ ವ್ರತ ಆಚರಣೆಯನ್ನು ಮಾಡು. ಸಾಯಿ ಗುರುವಾರ ಲಕ್ಷ್ಮಿ ವ್ರತವನ್ನಾದರೂ ಗುರುವಾರ ಲಕ್ಷ್ಮಿ ವ್ರತವನ್ನು ಆಚರಿಸು. ಅಂದರೆ ಗುರುವಾರದಂದು ಸಾಯಿಬಾಬಾರವರಿಗೆ ಲಕ್ಷ್ಮೀ ಸಹಿತ ಪೂಜೆ ಪುನಸ್ಕಾರ ವ್ರತ ಆಚರಣೆಯನ್ನು ನೀನು ಮಾಡುವುದರಿಂದ ನಿನಗೆ ಹಣಕಾಸಿನ ಸ್ಥಿತಿಯಲ್ಲಿ ಏನೆಲ್ಲ ಏಳು ಬೀಳುಗಳು ಕಾಣುತ್ತಿದೆಯೋ ಅದು ಬಗೆಹರಿದು ನಿನ್ನ ಇಷ್ಟಾರ್ಥಗಳು ಕಾಮನೆಗಳು ಸಿದ್ಧಿಯಾಗುತ್ತದೆ. ನಿನ್ನ ಹಣಕಾಸಿನ ಸಮಸ್ಯೆಯು ಬಗೆಹರಿಯುತ್ತದೆ ಮಗುವೇ.
ಲೈಕ್, ಶೇರ್ ಮಾಡುವುದನ್ನು ಮರೆಯದಿರು. ನಿನ್ನ ರೀತಿ ಹಣದ ಸಂಕಷ್ಟದಲ್ಲಿ ಇರುವವರಿಗೆ ಈ ವಿಡಿಯೋವನ್ನು ತಲುಪಿಸು. ಇದರಿಂದ ನಿನಗೆ ಅದೃಷ್ಟ ಪ್ರಾಪ್ತಿಯಾಗುತ್ತದೆ. ಓಂ ಸಾಯಿರಾಮ್.